ದೇಶದ ಇತಿಹಾಸದಲ್ಲಿಯೇ ಕರ್ನಾಟಕದ ನಕ್ಸಲಿಸಮ್ನ ಏನು ನಾಂದಿ ಆಡ್ತಾ ಇದ್ದಾರಾ ಅಥವಾ ಸಂಪೂರ್ಣವಾಗಿ ಅದನ್ನು ತೆಗೆದಾಕ್ತಾ ಇದ್ದಾರಾ ಅನ್ನುವಂಥದ್ದು ಈಗ ಚರ್ಚೆ ಹುಟ್ಟು ಹಾಕಿರುವಂಥದ್ದು. ಇದಕ್ಕೆ ಕಾರಣ ಕಳೆದ 2 ದಿನಗಳ ಹಿಂದೆ ಏನು 6 ಜನ ನಕ್ಸಲರನ್ನು CM ಸಮ್ಮುಖದಲ್ಲೇ ಶರಣಾಗುವಂತೆ ಮಾಡಿದ್ದ. ಪ್ರಮುಖವಾಗಿ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಮತ್ತು ನಕ್ಸಲಿಸಂ ಹೋರಾಟದಿಂದ, ನಕ್ಸಲಿಸಮ್ನ ಒಂದು ಹೋರಾಟದಿಂದಲೇ ಬಂದಂಥವರು Noor Shridhar ಅವರಿದ್ದಾರೆ. ಅವರು ನಮ್ಮ ಜೊತೆಗೆ ಇದ್ರ ಬಗ್ಗೆ ಪ್ರಮುಖ ಪಾತ್ರವನ್ನು ವಹಿಸಿ ಅವರನ್ನು ಕರೆತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥವ್ರು. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಅವರೇ ಇದ್ದಾರೆ, ಬನ್ನಿ ಕೇಳೋಣ. ಸರ್, ಈಗಾಗಲೇ 6 ಜನ ನಕ್ಸಲರನ್ನ ಏನು ಕಾಡಿನಿಂದ ಜೈಲಿಗೆ ಕಳಿಸಿದ್ದಾರೆ. CM ಸಮ್ಮುಖದಲ್ಲಿ ಅವರನ್ನು ಬರಮಾಡಿಕೊಂಡು ಅವರನ್ನು ಈಗ ಜೈಲಿಗೆ ಶಿಫ್ಟ್ ಮಾಡಿರುವಂಥದ್ದು. ಇದರಲ್ಲಿ ತಾವು ಪ್ರಮುಖ ಪಾತ್ರ ವಹಿಸಿದ್ರಿ ಅನ್ನುವಂಥದ್ದು. ಈಗ ತಾವು ಕೂಡ ನಕ್ಸಲಿಸಮ್ ಹೋರಾಟದಿಂದ ಬಂದಂಥವರು, ಸಾಕಷ್ಟು ವರ್ಷಗಳ ಕಾಲ ನಕ್ಸಲಲ್ಲಿ ಹೋರಾಟವನ್ನು ನಡೆಸ್ಕೊಂಡು ಮುಖ್ಯವಾಹಿನಿಗೆ ಬಂದಿರುವಂಥದ್ದು. ಈ 6 ಜನ ಕರೆತರುವಲ್ಲಿ ತಾವು ಏನು ಪಾತ್ರ ವಹಿಸಿದ್ರಿ?
ಸರ್, ಫಸ್ಟ್ ಆಫ್ ಆಲ್ ನಾನು ಪ್ರಮುಖ ಪಾತ್ರ ವಹಿಸಿದೆ ಅನ್ನೋದು ಸರಿಯಲ್ಲ, ಹಂಗೆ ಹೇಳಬಾರ್ದು. ಯಾವುದೇ ವ್ಯಕ್ತಿಯ ಪಾತ್ರ ಅಲ್ಲ ಇದು. ಇದು ಮುಖ್ಯವಾಗಿ ನಾಗರಿಕ ಸಮಾಜದ ಪ್ರಯತ್ನ. ಇದು ಅಂಡರ್ಲೈನ್, ಇದು very important. Civil society as a such, ಕರ್ನಾಟಕದ ಸಿವಿಲ್ ಸೊಸೈಟಿ ಭಾಳ ಪ್ರಬುದ್ಧವಾಗಿ ವಿಕ್ರಮ್ ಗೌಡನ ಹತ್ಯೆ ಆದ ತಕ್ಷಣ ಖಂಡನೆ ಮಾಡಿದೆ, ನಕ್ಸಲೀಟ್ರಿಗೂ ಅಪೀಲ್ ಮಾಡಿದೆ. ಇದು ಪ್ರತಿಕ್ರಿಯೆ ಬಂದಾಗ ಅದನ್ನು ಹೆಂಗಾದರೂ ಮಾಡಿ ಸಾಲ್ವ್ ಮಾಡಬೇಕು ಅಂತ ಕೆಲಸ ಮಾಡಿದ್ದಾರೆ. ನಾವಲ್ಲದೇನು ಕೂಡ ಇನ್ನೂ ಅನೇಕ ಜನ ಹೆಂಗಾದರೂ ನಕ್ಸಲರನ್ನು ಕಾಂಟ್ಯಾಕ್ಟ್ ಮಾಡಬೇಕು, ಮನವೊಲಿಸಬೇಕು ಅಂತ ಪ್ರಯತ್ನ ಮಾಡಿದ್ದಾರೆ. ಅದೆಲ್ಲ ಕೂಡ ನಡೆದಿದೆ. ಖಂಡಿತವಾಗ್ಲೂ ನಾನು ಈ ಬ್ಯಾಕ್ಗ್ರೌಂಡಿಂದ ಬಂದಿರೋದ್ರಿಂದ ಈ ಪ್ರಕ್ರಿಯೆಗೆ ನಾನು ಕಾಂಟ್ರಿಬ್ಯೂಟ್ ಮಾಡಿದ್ದೀನಿ, ಹೆಲ್ಪ್ ಆಗಿದೆ ಆ ಪ್ರೋಸೆಸ್ಗೆ, ನನ್ನ ಕಾಂಟ್ರಿಬ್ಯೂಷನ್ ಇದೆ ಅದಕ್ಕೆ. ಬಟ್ ಅದು ಪ್ರಮುಖ ಅಲ್ಲ ಸರ್. ಇದು ಒಂದು.
ಈಗ 6 ಜನ ಏನು ನಕ್ಸಲರಿದ್ದಾರೆ, ಆ 6 ಜನ ಈಗ ಜೈಲಿನಲ್ಲಿರುವಂಥದ್ದು. ಈಗ ಸಂಪೂರ್ಣವಾಗಿ ಕರ್ನಾಟಕದಲ್ಲಿ ನಕ್ಸಲರ ಒಂದು ಸಕ್ರಿಯ ಕಾರ್ಯಾಚರಣೆ ಅದು ಮಟ್ಟ ಹಾಕಿದಾರಾ ಹೇಗೆ?
ಸರ್, ಈ ಭಾಷೆನೇ ನನಗೆ ಕಷ್ಟ, ಮಟ್ಟ ಗಿಟ್ಟ ಅಲ್ಲ, ಅದು ಸಮಾರೋಪಗೊಂಡಿದೆ ಸರ್. ಸಕ್ರಿಯ ಇದೆಲ್ಲ ಸುಮ್ಮನೆ ಊಹಾಪೋಹ ಇದೆಲ್ಲ, ಇನ್ನೂ ಇದೆಯಾ, ಗನ್ಸ್ ಇದೆಯಾ, ಯಾರು ಇವೆಲ್ಲ ಸುಮ್ಮನೆ ಒಂದು ನ್ಯೂಸ್ ರೋಮಾಂಚನ ಮಾಡಿಸ್ಕೊಳ್ಳಿಕ್ಕಷ್ಟೇ. ಅಥವಾ ಕೆಲವರು ಒಂದು ನನಗೆ ನಿಜಾನ ಸ್ವಲ್ಪ ಗೊತ್ತಿಲ್ಲ, ANFನವ್ರಿಗೆ ಇದು ಕಂಟಿನ್ಯೂ ಆಗಬೇಕು ಫೋರ್ಸಸ್ ಅಂತ ಇದೆ ಅಂತ ಹೇಳ್ತಾರೆ ಕೆಲವರಿಗೆ ಅಧಿಕಾರಿಗಳಿಗೆ. ಅದ್ರ ಭಾಗವಾಗಿ ಕೂಡ ಅಲ್ಲೊಂದು ಗನ್ ಇದೆ, ಅವ್ರು ಯಾರೋ ಒಬ್ರು ಇದ್ದಾರೆ ಅಂತ ಏನೋ ಒಂದು ಕಥೆ ಹೇಳ್ಕೊಂಡು ಆ ANFನ ಕಂಟಿನ್ಯೂ ಮಾಡೋಂಥದ್ದು. ನಾವೇನು ಹೇಳ್ತೀವಿ ಮನೆ, ANFಗೆ ಯಾಕೆ ದುಡ್ಡು ವೇಸ್ಟ್ ಮಾಡ್ತೀರಿ? 80 ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ಖರ್ಚು ಮಾಡ್ತೀರಿ, 5 ವರ್ಷದಲ್ಲಿ 8 5 40 400 ಕೋಟಿ ರೂಪಾಯಿ ಖರ್ಚು ಮಾಡ್ತೀರ ನೀವು. ಅದನ್ನು ನೀವು 400 ಕೋಟಿ ಒಂದು ರಾಜ್ಯ ಖರ್ಚು ಮಾಡ್ತೀರಿ, 3 ರಾಜ್ಯ ಸೇರಿ ಹೆಚ್ಚು ಒಂದು 1000 ಕೋಟಿ ರೂಪಾಯಿ ಖರ್ಚು ಮಾಡ್ತೀರಿ. Waste of energy. ಈಗ ಎಲ್ಲರೂ ಕೂಡ ಒಂದು ಸೆಟ್ಲ್ ಆಗಿದ್ದಾರೆ, ಸ್ಟಾಪ್ ಮಾಡಿ ಅದನ್ನು, ಡಿಸ್ಮೆಂಟ್ಲ್ ಮಾಡಿ ಅದನ್ನೆಲ್ಲ. ಇನ್ನೂ ಡೌಟ್ ಏನಿಲ್ಲ, ನೀವು ಮಾಡಂಗಿದ್ರೆ ಒಂದು ತಿಂಗಳಲ್ಲಿ ಚೆಕ್ ಮಾಡ್ಕೊಳ್ಳಿ, ಅದನ್ನು ಡಿಸ್ಮೆಂಟ್ಲ್ ಮಾಡಿ. ಹಂಗೆ ಬಿತ್ತು ಅಂದರೆ ಮತ್ತೆ ರೀಕಾನ್ಸ್ಟಿಟ್ಯೂಟ್ ಮಾಡ್ಬೋದು. ಏನು ಬಂದುಬಿಟ್ಟು ಏನು ಬಂದು ಪ್ಯಾರಾಚೂಟಿಂದ ಎಲ್ಲ ಧುಮುಕ್ಬಿಡಲ್ಲ, ಆಮೇಲೆ ನೋಡ್ಕೋಬೋದು. ಡಿಸ್ಮೆಂಟ್ಲ್ ಮಾಡಿ. ನಮ್ಮ ಶ್ರೀಪಾಲ್ ಅವರೊಂದು ಒಳ್ಳೆ ಇದನ್ನು ಹೇಳ್ತಿದ್ರು CM ಅವ್ರಿಗೆ, ಇದನ್ನು ಡಿಸ್ಮ್ಯಾಂಟ್ಲು ಮಾಡಿ ಆ ಹಣ ಏನು ಉಳಿತದಲ್ಲ ಅದನ್ನು ಅದೇ ಭಾಗದ ಅಲ್ಲಿನ ಆದಿವಾಸಿ ಮತ್ತು ಬಡಜನವರ ಡೆವಲಪ್ಮೆಂಟ್ಗೋಸ್ಕರ ಬಳಕೆ ಮಾಡಿ. This is very ಭಾಳ ಒಳ್ಳೆ ಸೆಷನ್ ಶ್ರೀಪಾಲ್ ಅವರು ಇಟ್ಟದ್ದು. ಇನ್ನು ಸರ್ಕಾರ ಪರಿಗಣಿಸಬೇಕು, ಡಿಸ್ಮ್ಯಾಂಟ್ಲ್ ಮಾಡಬೇಕು, ಆ ಹಣವನ್ನು ಜನರಿಗೋಸ್ಕರ ಬಳಸಬೇಕು ಅಂತ ಅನ್ನಿಸ್ತದೆ.
ಓಕೆ ಸರ್, ಈಗ 6 ಜನ ನಕ್ಸಲರನ್ನು CM ಮುಂದೆನೇ ಶರಣಾಗುವಂತೆ ಮಾಡಿದ್ದು ಸ್ವತಃ ಸರ್ಕಾರ ಹೇಳಿದ್ದ, ಅಧಿಕಾರಿಗಳು ಹೇಳಿದ್ದ, ಇಲ್ಲ ತಾವು ಬೇಡಿಕೆ ಇಟ್ಟಿದ್ದ CM ಮುಂದೆನೇ ಶರಣಾಗಬೇಕು ಅನ್ನೋ?
ಇಲ್ಲ ಸರ್, ಇಲ್ಲ ಸರ್, ನಮ್ಮದಂಥ ಯಾವ ಬೇಡಿಕೆಯೂ ಇರಲಿಲ್ಲ. ಅದು ಪ್ಲ್ಯಾನ್ ಆಗಿದ್ದೆ ಚಿಕ್ಕಮಗಳೂರಿನಲ್ಲಿ ಲೀಗಲ್ ಪ್ರೋಸೆಸ್ನಲ್ಲಿ ಅದನ್ನು ಏನೇನಿದೆ ಹಂಗೇನೆ ನಾವು ಆದರೆ ಒಂದು ಕಂಡೀಷನ್ ನಾವು ಹೇಳಿದ್ವಿ, ಡೈರೆಕ್ಟಾಗಿ ನಾವು ಪೊಲೀಸರ ಮುಂದೆ ಆಗಲಿ DC ಮುಂದೆ ಬರೋದಿಲ್ಲ. ಫಸ್ಟು ರಿಸೀವ್ ಮಾಡ್ಕೊಳ್ಳೋದು ಸಿವಿಲ್ ಸೊಸೈಟಿ. ನಾವು ಅವರ ಪರವಾಗಿ ನಾವು ಹೋಗಿದ್ದೀವಿ ಒಳಗಡೆ, ನಾವಲ್ಲ ಎವ್ರಿಥಿಂಗ್. ನಾವು ಅವ್ರನ್ನ ಫಸ್ಟ್ ನಮ್ಮ ಟೀಮಿಗೆ ಕರ್ಕೊಂಡು, ನಮ್ಮ ಟೀಮ್ ಅಂದರೆ ನಮ್ಮ ಇಡೀ ನಾಗರಿಕ ವಲಯ ನಮ್ಮ ಇದೆ, ಯಾರೆಲ್ಲ ಕರ್ನಾಟಕದಿಂದ ಬರ್ತಾರೋ ಅವರು they will receive, then they will bring you whole, you will bring to you. ನಾವು ಬಂದಾಗಲೂ ಹಂಗೆ ಆಗಿದ್ದು. ನಾವು ಬಂದಾಗ ಇಡೀ ಕರ್ನಾಟಕದ ಎಲ್ಲ ಹೋರಾಟಗಾರರು ಬಂದಿದ್ದರು ನಮ್ಮ ರಿಸೀವ್ ಮಾಡ್ಕೊಳ್ಳೋಕ್ಕೆ. ಯಾಕಂದರೆ ಎಲ್ಲರ ಬಯಕೆ ಇದು, ನಮ್ದು ಯಾವುದೂ ಅಲ್ಲ. ಹಾಗಾಗಿ ಅದು ಆಯಿತು. ಹಾಗಾಗಿ IBನಲ್ಲಿ ಎಲ್ಲ ಸೇರ್ಕೋಬೇಕು, ಅಲ್ಲಿ ರಿಸೀವ್ ಮಾಡ್ಕೋಬೇಕು, ಅಲ್ಲಿಂದ DC ಆಫೀಸಿಗೆ ಹೋಗಬೇಕು, ಆಮೇಲೆ ಅವರ ಪ್ರಕ್ರಿಯೆ ಅವ್ರಿಗೋಗಿ ಹ್ಯಾಂಡ್ ಓವರ್ ಮಾಡ್ತೀವಿ ನಾವು, ಸಿವಿಲ್ ಸೊಸೈಟಿ ನಡೆಸಬೇಕು ಅನ್ನೋದಿತ್ತು. ಅದು ನಮಗೆ ಬರಬೇಕಾದ್ರೆ ಅಂದಿಬೆ ತೀರ್ಮಾನ ಆಗಿದ್ದು ಅಲ್ಲಿಂದ ಬರಬೇಕು ಅಂತ. ಇದ್ರೊಳಗೆ ಏನೇನು ನಡೆದಿದೆಯೋ, ಯಾರ್ಯಾರ್ದು ಏನಾಗತ್ತೇನೋ, ಏನು ಆತಂಕಗಳು, we don't know. But ಏನಾಯಿತು ಒಳ್ಳೇದಾಯ್ತು ನಮ್ಮ ಪ್ರಕಾರ.
ಸರ್, ಏನು ಈಗ ಶರಣಾಗಿದ್ದಾರೆ 6 ಜನ ನಕ್ಸಲರು, ಇವ್ರದ್ದು ಕಾರ್ಯಾಚರಣೆ ಕರ್ನಾಟಕ, ಆಂಧ್ರ, ಕೇರಳದಲ್ಲಿ ಇತ್ತು ಅನ್ನುವಂಥದ್ದನ್ನು ಹೇಳ್ತಾ ಇದ್ದೀರಿ. ಈಗ ಅಲ್ಲಿನ ಗೌರ್ಮೆಂಟು ಯಾವ ರೀತಿ ಇದಕ್ಕೆ ಸ್ಪಂದಿಸುತ್ತೆ? ಈಗ ತನಿಖೆ ಮಾಡಬೇಕಾದ್ರೆ ಆ ಗೌರ್ಮೆಂಟ್ನವರು ಕೂಡ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಇದು ಮಾಡ್ತಾರೆ. ಇದು ಎಷ್ಟು ಬೇಗ ಮುಗಿಬೋದು ಅನಿಸುತ್ತೆ?
ಅದೇ ಗೊತ್ತಿಲ್ಲ ಸರ್, ಸ್ವಲ್ಪ ಅದ್ರ ಬಗ್ಗೆ ಸ್ವಲ್ಪ ಡೌಟ್ ಇದೆ. ಬಟ್ ಒಂದು ಒಪ್ಪಿರೋದೇನೋ, ನಾವು ಈಗ ಕೇರಳದಲ್ಲಿ CPM government ಇದೆ, ನಾವು ಇಲ್ಲಿ ಕಮ್ಯುನಿಸ್ಟ್ CPM party leaders ಹತ್ರನೂ ಮಾತಾಡಿದ್ದೀವಿ, ಅವರು ಅವ್ರ ಸೆಂಟ್ರಲ್ ಕಮಿಟಿ ಹತ್ರನೂ ಮಾತಾಡಿದ್ದಾರೆ, ಅವರು ಆಲ್ರೆಡಿ CM Pinarayi Vijayan ಅವ್ರಿಗೂ ಕಮ್ಯುನಿಕೇಟ್ ಮಾಡಿದ್ದಾರೆ. ಸೊ ಹಾಗಾಗಿ ನಮಗೊಂದೊಂದು ಪಾರ್ಟಿ ಚಾನಲ್ ಒಂದಿದೆ. ಸೊ ಹಾಗಾಗಿ ಒಂದು ಈಸಿ ಆಗ್ಬೋದು ಅಂತ ಅನ್ನಿಸ್ತದೆ. ಇದಲ್ಲದೇನೂ ಕೂಡ ನಮ್ಮ ಸಾಹಿತಿ ನೆಟ್ವರ್ಕು ಇದೆ, ದೇವನೂರು ಮಹಾದೇವ ಅವ್ರಿಗೆಲ್ಲವೂ ಕೂಡ ಅಲ್ಲಿ ಕೆಲವು ನೆಟ್ವರ್ಕ್ಸು ಕೂಡ ನಮಗಿದ್ದಾವೆ. ನಾವೆಲ್ಲ ಕಡೆಯಿಂದ ಬರೀ ಸರ್ಕಾರದ ಮೂಲಕ ಮಾತ್ರ ಅಲ್ಲ, ನಾವು ಬೇರೆ ಬೇರೆ ರೂಟಲ್ಲೂ ಕೂಡ ಅಲ್ಲಿ ಅಪ್ರೋಚ್ ಮಾಡಲಿಕ್ಕೆ ನೋಡ್ತಿದ್ದೀವಿ. ಸೊ ಹಂಗಾಗಿ ಸಾಲ್ವ್ ಆಗುತ್ತೆ, ಅದೇನೋ ಒಂದು ಆಗಲಾರ್ದಂಥ ಜಟಿಲ ವಿಚಾರ ಏನಾಗಿರೋದಿಲ್ಲ, ಅದನ್ನು ಕಮ್ಯುನಿಕೇಟ್ ಮಾಡ್ಬೋದು. ಬಟ್ ಸ್ವಲ್ಪ ಪ್ರೋಸೆಸ್ ಮಾಡ್ಕೋಬೋದು ಅನಿಸ್ತದೆ. DMK ಗೌರ್ಮೆಂಟ್ಗೂ ಕೂಡ ವೆನ್ಯೂಸ್ ಮಾಡ್ಕೋಬೋದು, ಮಾತಾಡ್ಬೋದು. ಸೊ not ಭಾರಿ ಟಫ್ ಅಂತಲ್ಲ, ಬಟ್ ಇಲ್ಲಿನ ಕಂಡೀಷನ್ ಸ್ವಲ್ಪ ನಮಗಿಲ್ಲಿ ಸಲೀಸು, ಅಲ್ಲಿ ಸ್ವಲ್ಪ ಕಷ್ಟ. ಹೊರ ರಾಜ್ಯದಲ್ಲಿ ಆಪ್ರೇಟ್ ಮಾಡೋಕೆ ಸ್ವಲ್ಪ ಕಷ್ಟನೇ ಅಲ್ಲ, ಬಟ್ ಶ್ರಮ ತಗೋಬೇಕು, ಮಾಡಬೇಕಷ್ಟೆ.
ಈಗ ನೀವು ನಕ್ಸಲ್ ಇಂದ ಬಂದವರು, ಈಗ 6 ಜನ ಬಂದಿದ್ದಾರೆ. ನಿಮ್ಮ ಹೋರಾಟಕ್ಕೂ ಈಗ ಬಂದವರ ಹೋರಾಟಕ್ಕೂ ಏನು ವ್ಯತ್ಯಾಸ ಇದೆ ಇಬ್ಬರ ಮಧ್ಯೆ?
ಸರ್, ನಾವು ಬಂದ್ವಿ, ನಾವು ಬಂದಾಗ ನಮಗೆ ಬಹಳ ಒಂದು ಸಿವಿಲ್ ಸೊಸೈಟಿಯ ಬಹಳ ಸಪೋರ್ಟು ಕೂಡ ಸಿಕ್ತು. ನಾವು ಚಳುವಳಿ ಜೊತೆ ನಾವು ಇನ್ವಾಲ್ವ್ ಆಗಿ ನಾವು ಹೋಗ್ಬಿಟ್ವಿ. ನೆಕ್ಸ್ಟು ನಮಗೇನು ಬಂದರು 7 ಜನ, ಅವ್ರಿಗೆ ಸರ್ವೈವಲ್ ಪ್ರಾಬ್ಲಮ್ಸ್ ಇತ್ತು. ಫಸ್ಟ್ ಆಫ್ ಆಲ್ ಸರ್ವೈವಲ್, ಮಕ್ಕಳು ಫ್ಯಾಮಿಲೀಸ್ ಇತ್ತು, ಮಕ್ಕಳಿದ್ದರು. ಈಗ ಕನ್ಯಾಕುಮಾರಿಗೆ ಮಗು ಇತ್ತು, ಆಕೆ ಜೈಲಿಗೆ ಹೋದ್ಲು. ಆಕೆ ಹೋರಾಟದಲ್ಲಿ ಬರಬೇಕು ಅಂತ ಬಯಸ್ತಿದ್ಲು, ಆಕೆ ಒಳಗೆ ಹೋಗಿದ್ದಾಳೆ. ಮಗುನ 1 ವರ್ಷದ ಮಗು ಜೊತೆ ಆಕೆ ಹೋಗಿದ್ದು. 6 ವರ್ಷದ ತನಕ ಮಗು ಜೈಲಲ್ಲಿ ಬೆಳೀತು. ಇವತ್ತು ಇಡೀ ಜೈಲಲ್ಲಿ ಯಾರ್ದಾದ್ರೂ ಹೆಸರು ಗೊತ್ತು ಅಂದರೆ ಗೆಲುವು ಅನ್ನೋ ಹೆಸರು ಗೊತ್ತು. ಗೆಲುವು ಕನ್ಯಾಕುಮಾರಿ ಮಗು ಹೆಸರು. ಅದು 6 ವರ್ಷ ಅಲ್ಲಿ ಜೈಲಲ್ಲಿ ಬೆಳೆದಿದ್ದ ಮಗು ಅದು. ಸೊ ಆಕೆ ಹೊರಗೆ ಬಂದಿಲ್ಲ, ಹೆಂಗೆ ಪಾಲ್ಗೊಳ್ತಾಳೆ ಅದು? ಪದ್ಮನಾಭರು ಬಂದರು, ಅವ್ರಿಗೊಂದು ಕಾಲಿಲ್ಲ, ಒಂದು ಕಾಲು ಆಂಪ್ಯೂಟ್ ಆಗಿದೆ, ಮಗು ಇದೆ, ಹೆಂಡತಿ ಇದ್ದಾರೆ.
ಕುಟುಂಬ ಸಾಕಬೇಕು, ಹೆಂಗೆ ಹೋರಾಟದಲ್ಲಿ ಪಾಲ್ಗೊಳ್ತಾರೆ ಅವರು? ಕೋರ್ಟು ಪ್ರತಿ ದಿವಸ ಓಡಾಡಬೇಕು, ಲಾಯರಿಗೆ ಫೀಸ್ ಕಟ್ಟಬೇಕು, ಎಲ್ಲಿಂದ ತರ್ತಾರೆ ದುಡ್ಡನ್ನು? ಸೊ ಅವರು ಸರ್ವೈವಲ್ ಸ್ಟ್ರಗಲಲ್ಲೇ ಇರಬೇಕಾದ್ರೆ ನಿಮಗೆ ಸೋಷಿಯಲ್ ಸ್ಟ್ರಗಲಲ್ಲಿ ಹೆಂಗೆ ಪಾರ್ಟಿಸಿಪೇಟ್ ಮಾಡೋಕ್ಕೆ ಸ್ಕೋಪ್ ಆಗುತ್ತೆ? ಅದಕ್ಕೆ ಹೇಳ್ತಿರೋದು, ಅವ್ರ ಪ್ರಾಬ್ಲಮ್ ಸಾಲ್ವ್ ಆಗಿದ್ದರೆ ಖಂಡಿತ ಅವರು ಕೂಡ ಎಲ್ಲ ಹೋರಾಟದಲ್ಲಿ ಇರ್ತಿದ್ರು. ಈಗ ಚೆನ್ನಮ್ಮ ಅಂತ ಒಬ್ಬರು ಇದ್ದಾರೆ, ಅವರು ಸ್ವಲ್ಪ ಸಕ್ರಿಯವಾಗಿದ್ದಾರೆ. ಅವ್ರು ನಮ್ಮ ಸಂಘಟನೆಯಲ್ಲಿ ನಮ್ಮ ಜೊತೆನೇ ಸೇರಿ ಚೆನ್ನಮ್ಮ ಫುಲ್ಲಾಗಿ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ಯಾಕಂದರೆ ಅವ್ರಿಗೆ ಅಂಥ ಫ್ಯಾಮಿಲಿ ರೆಸ್ಟ್ರಿಕ್ಷನ್ಸ್ ಇಲ್ಲ. ಮಿಕ್ಕವ್ರಿಗೆ ರಿಜ್ವಾನಾಗೆ ಫ್ಯಾಮಿಲಿ ಮಕ್ಕಳಿದ್ದಾರೆ, 2 ಮಕ್ಕಳುಗಳಿದ್ದಾರೆ. ಸೊ ಫ್ಯಾಮಿಲಿ ಮತ್ತು ಬಡತನ ಎರಡೂ ಇರೋವಂಥವ್ರು ಅಷ್ಟು ಸರ್ವೈವಲ್ ಸೆಟ್ಲ್ಮೆಂಟ್ ಆಗದಲ್ಲೇ ಸೋಷಿಯಲ್ ಆ್ಯಕ್ಟಿವಿಟಿ ಕಷ್ಟ. ಅಷ್ಟೇ ಬಿಟ್ಟರೆ ಅವರೇನು ಹೋರಾಟಕ್ಕೆ ತಯಾರಿಲ್ಲ ಅಂತ ಏನಲ್ಲ, ಎಲ್ಲರೂ ಹೋರಾಟದಲ್ಲಿ ಮಾಡಬೇಕು ಅಂತಿರೋ ಮನೋಭಾವ ಇದ್ದಾರೆ.
ಈಗ ಈ 6 ಜನ ನಕ್ಸಲರ ಜೊತೆಗೆ ಈಗಾಗಲೇ ಜೈಲಿನಲ್ಲಿದ್ದಾರಲ್ಲ ನಕ್ಸಲರು, ಅವರ ಬಿಡುಗಡೆಗೂ ನೀವೇನಾದರೂ ಬೇಡಿಕೆ ಇಟ್ಟಿದ್ದೀರಾ?
ಹೌದು, ಖಂಡಿತ ಖಂಡಿತ. ಸೊ ಎಲ್ಲರ ಬಗ್ಗೆಯೂ ಕೂಡ ಸಾಫ್ಟ್ ಅಪ್ರೋಚ್ ತಾಳಬೇಕು ಅಂತ ಹೇಳಿದ್ವಿ. ಆದರೆ ಅವರು ಕ್ಲಿಯರ್ ಮಾಡಿದ್ದೇನಪ್ಪ ಅಂದರೆ, ಇವರು ಒಳಗಡೆ ಇದ್ದವರು ಡಿಮ್ಯಾಂಡ್ ಇಟ್ಟಿದ್ದೇನಪ್ಪ ಅಂದರೆ, ಈ ಏನು ರಿಹ್ಯಾಬಿಲಿಟೇಷನ್ ಪ್ಯಾಕೇಜ್ ಏನಿದೆಯಲ್ಲ ಅವ್ರಿಗೂ ಎಕ್ಸ್ಟೆಂಡ್ ಮಾಡಬೇಕು ಅಂತ ಕೇಳಿದ್ರು. ಅವರು ಅದು ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಯಾಕಂದರೆ ಇದರಲ್ಲಿ ಎರಡಿದ್ದಾರೆ. ಈಗ ಕನ್ಯಾಕುಮಾರಿ ಈ ಪ್ರೋಸೆಸ್ಸಾಗಿ ಬಂದಿರೋವಂಥದ್ದು ಅವ್ರಿಗಿನ್ನೂ ಸೆಟ್ಲ್ಮೆಂಟ್ ದುಡ್ಡು ಅಮೌಂಟ್ ಇದೆ, ಅದನ್ನೇನೋ ಮಾಡ್ತಾರೆ. ಆದರೆ ಮಿಕ್ಕವ್ರದ್ದು ಏನೋ ಅರೆಸ್ಟೆಡ್ಡಿಗೆ ಇದನ್ನು ಎಕ್ಸ್ಟೆಂಡ್ ಮಾಡೋಕ್ಕಾಗಲ್ಲ. ಆದರೆ ಲೀಗಲ್ ಪ್ರೋಸೆಸ್ ಸ್ಪೀಡಪ್ ಮಾಡೋಕ್ಕೆ ಮಾಡಿದ್ವಿ ಅಂದರೆ ಅವ್ರಿಗೂ ಸ್ಪೀಡಪ್ ಆಗ್ತದೆ. ಯಾಕಂದರೆ ಇವ್ರಿಗೆ ಮಾತ್ರ ಸ್ಪೀಡಪ್ ಅಂತಾಗಲ್ಲ, first speed up for everybody. ಅದರ ಅಡ್ವಾಂಟೇಜ್ ಇರುತ್ತೆ ಅವ್ರಿಗೆ ಅಷ್ಟೇ ಬಿಟ್ಟರೆ ಮತ್ತು ಮಿಕ್ಕಿದ್ದು ಮಾಡಲ್ಲ ಅಂತ ಹೇಳಿದ್ದಾರೆ. It makes sense, ಅದರಲ್ಲೊಂದು ಲಾಜಿಕ್ ಇದೆ. ಸೊ ಹಂಗಾಗಿ ನಾವು ಕೂಡ ಅದನ್ನು ಜಾಸ್ತಿ ಪ್ರೆಸ್ ಮಾಡಬೇಡಿ, ನಡೀಲಿ ಅಂತ ಹೇಳಿದ್ವಿ.
CM ಅವ್ರಿಗೆ ಮತ್ತು ಸರ್ಕಾರಕ್ಕೆ ಏನು ಹೇಳ್ತೀರಿ? ಯಾಕೆಂತಂದರೆ ಈಗ ಸರ್ಕಾರ CM ಬದಲಾವಣೆ ಆಗ್ಬೋದು, ಸರ್ಕಾರ ಬದಲಾವಣೆ ಆಗ್ಬೋದು. ನಿಮ್ಮ ಈ 6 ಜನರನ್ನು ಈಗ ಏನು ಒಪ್ಸಿದ್ದೀರಿ ಸರ್ಕಾರಕ್ಕೆ, ಏನು ಕೊನೆಯದಾಗಿ ಏನು ಹೇಳ್ತೀರಿ ಸರ್ಕಾರಕ್ಕೆ?
ಅಮ್ಮ ಏನು ಹೇಳಿದ್ರು ಅದನ್ನೇ ನಾನು ಹೇಳ್ತೀನಿ, ದಯವಿಟ್ಟು ಅವ್ರನ್ನ ತಂದುಬಿಟ್ಟು ಕಾಡಿನ ಪಕ್ಷಿಗಳನ್ನು ತಂದು ಈ ನಾಡಿನ ಪಿಂಜರದಲ್ಲಿ ಕೂಡಾಕಿರುವಂಥ ಪಾಪನ ನಮ್ಮ ಕೈಯಿಂದ ಮಾಡಿಸ್ಬೇಡಿ. ದಯವಿಟ್ಟು ಆ ಪಿಂಜರದಿಂದ ಬಿಡಿಸಿ ಅವ್ರಿಗೆ ಹೊರಗೆ ಸ್ವಚ್ಛಂದವಾಗಿ ಓಡಾಡಲಿಕ್ಕೆ ಬಿಡಿ, ಹಾರಾಡಲಿಕ್ಕೆ ಬಿಡಿ ಅಷ್ಟೆ.
ಇದಿಷ್ಟು Noor Shridhar ಅವರ ಮಾತು. ಕ್ಯಾಮ್ರಾಮ್ಯಾನ್ ಜಗದೀಶ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.